ಗೌಡಪ್ಪ, ಇವತ್ತು ಈ ನಿನ್ನ ಪಾರ್ಟಿ ಕೊನೆಯ ಪಾರ್ಟಿ. ಗೌಡ್ರ ಗೌಡ್ರ
ಏನೋ ಅಂದಂಗಾತು.
ಗೌಡ್ರೆ ದೇವ್ರೇ ಅಂದೆ.
ಮಿಲ್ಟ್ರಿದೈತಿಲ್ಲ.
ಏ ಪಕ್ಕ ಒರಿಜಿನಲ್.
ಏ ಗೌರ್ಯ, ಏನ್ ಹಾಕಿದಿಲ್ಲ ಇದ್ರಾಗ?
ವಿಷ ಯಾಕ ಮೋಸ? ಆಸ್ತಿ ಆಸ್ತಿಗಾಗಿ ನನ್ನ ತಂದೆ ತಾಯಿನ ಕೊಂದಿಲ್ಲ, ಅದು ಅಲ್ವೇ ಮೋಸ?
ಹಾಗಾದ್ರೆ ನೀನು ಆ ವಿರೂಪಾಕ್ಷಿಯ ಮಗನ?
ಅದೇ ಗೌರೀಶ. ನನ್ನ ತಂದೆ ತಾಯಿ ಅಕ್ಕನ ಮದುವೆ ಮಾಡ್ತೀನಿ ಅಂತೇಳಿ ನಂಬಿಸಿ ಅವಳು ಶೀಲ ಹಾಳು ಮಾಡಿದಲ್ವೇ, ಅದಲ್ವೇ ಮೋಸ?
ಶಿಲ್ಪ, ನಿನಗೆ ನಿನ್ನಣ್ಣನ ಪ್ರಾಣ ಬೇಕೋ ಅಥವಾ ಈ ಅಮಾಯಕ ಗೌರೀಶನಿಗಾದ ಅನ್ಯಾಯಕ್ಕೆ ನ್ಯಾಯ ಬೇಕೋ? ವಿಚಾರ ಮಾಡಿ ನಿರ್ಧಾರ ತೆಗೆದುಕೋ.
ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಣ. ನೀ ನಮ್ಮ ಪ್ರೀತಿ ವಿಷಯದಲ್ಲಿ ಏನೆಲ್ಲ ನಾಟಕ ಮಾಡಿದ್ರು ನನಗೆ ಬೇಜಾರಿರಲಿಲ್ಲ. ಆದ್ರೆ ಯಾವುದೇ ತಪ್ಪನೆ ಮಾಡಿದ್ರು ಗೌರೀಶ್ ನನ್ನ ಕುಟುಂಬವನ್ನ ಸರ್ವನಾಶ ಮಾಡಿದೆ. ಅವರ ಅಕ್ಕನ ಸೀಲೆಗೆಡಿಸಿ ಸಾವಿಗೀಡಾಗುವಂತೆ ಮಾಡಿದೆ. ಈ ಪ್ರಪಂಚದಲ್ಲಿ ತಪ್ಪು ಮಾಡಿರುವ ವ್ಯಕ್ತಿ ಯಾರೇ ಆಗಿದ್ರು ಸರಿ, ಅವರು ಶಿಕ್ಷಣ ಅನುಭವಿಸ್ಲೇಬೇಕು. ನೀ ಮಾಡಿ ತಪ್ಪಿಗೆ ನಿನ್ನಂತ ಪಾಪಿಗೆ ಸರಿಯಾದ ಶಿಕ್ಷಣೆ ಆಗ್ತಿದೆ.
ಶ್ರೀಕಾಂತ್ ಗೌಡ, ನಿನಗೆ ಅವತ್ತೇ ಹೇಳಿದ್ದೆ ತಾನೇ, ನಿನ್ನ ದೇಹದಿಂದ ಹರಿಯುವ ರಕ್ತದ ಮಧ್ಯೆ ನಿನ್ನ ತಂಗಿ ಕೋಳಿಗೆ ತಾಳಿ ಕಟ್ತೀನಿ ಅಂತ. ಅಣ್ಣ ಕಟ್ಟಿ ಬಿಡು, ಕಟ್ಟಿ ಬಿಡು ಅಂದ್ರ ಆತನ. ಇನ್ನು ಮುಂದೆ ನಾನು ಧರ್ಮಣ್ಣ ಇಬ್ರೇ ಅಣ್ಣ ತಮ್ಮಂದಿರಲ್ಲ, ನಾವು ಮೂರು ಜನ ಅಣ್ಣ ತಮ್ಮಂದಿರು. ಒಡೆದು ಹೋದ ಮನೆ, ಒಡೆದು ಹೋದ ಮನಸ್ಸನ್ನು ಒಂದುಗೂಡಿಸಿದ ಗ್ರಾಮ ದೇವರಿಗೆ ಮಹಾ ಮಂಗಳ ಹಾಡೋಣ.
ಜಯ ಜಯ ಮಂಗಳ ಜಯ ಶುಭ ಮಂಗಳ, ಜಯ ಜಯ ಮಂಗಳ ಜಯ ಶುಭ ಮಂಗಳ. ಸದ್ಗುರು ಶಿಲ್ಪ ನಿರುಪಮ ಗುಣ ನಿತ್ಯ ನಿರಂಜನ, ನಿರುಪಮ ಗುಣ ನಿತ್ಯ ನಿರಂಜನ, ಅನುಪಮ ಸವಳ ಮೂರುತಿ.